ಶುಭದ ಎಲ್ಲರಿಗೂ ಶ್ರೀ ದೇವಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಇಂದಿನ ದಿನದ ವಿಶೇಷತೆ ದಿನದ ಪಂಚಾಂಗ ಹಾಗೂ ಹನ್ನೆರಡು ರಾಶಿಗೆ ಯಾವೆಲ್ಲ ಫಲಾಫಲಗಳಿವೆ ಅಂತ ತಿಳಿದುಕೊಳ್ಳೋಣ ನಮ್ಮ ಗುರುಗಳಾದಂತಹ ಖ್ಯಾತ ಜ್ಯೋತಿಷ್ಯರು ವಾಸ್ತುತಜ್ಞರು ಶ್ರೀ ರೇಣುಕಾಯಲ್ಲಮ್ಮ ಹಾಗೂ ಮಲೆ ಮಹಾದೇಶ್ವರರ ಆರಾಧಕರಾದಂತಹ ಶ್ರೀಯುತ ಅರ್ಜುನ್ ರಾವ್ ಗುರುಜಿ ಅವರಿಂದ ತಿಳಿದುಕೊಳ್ಳೋಣ ಬನ್ನಿ ಸಮಸ್ತ ನಾಡಿನ ಜನತೆಗೆ ಶ್ರೀ ದೇವಿ ಹಾಗೂ ನನ್ನ ತಾಯಿ ಜಗನ್ಮಾತೆ ಸ್ವರೂಪಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ಮಲೈಮಹದೇಶ್ವರನ ಕೃಪಾ ಕಟಾಕ್ಷ ಸದಾ ಯಾವತ್ತೂ ನಿಮ್ಮ ಮೇಲಿರಲಿ ಬಂಧುಗಳೇ ಬಂಧುಗಳೇ ಈ ದಿನ ತಾರೀಕು ಹತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಉತ್ತರಾಯಣ ಋತು ಶ್ರೀ ಭಿಷ್ವಬಸು ನಾಮ ಸಂವತ್ಸರದ ಆಷಾಢ ಮಾಸದ ಕೃಷ್ಣ ಪಕ್ಷದ ನವಮಿ ತಿಥಿ ಈ ದಿನ ಈ ದಿನ ಭರಣಿ ನಕ್ಷತ್ರ ಬೇರೆ ಇದೆ ತುಂಬ ಒಳ್ಳೆಯ ನಕ್ಷತ್ರವಾಗಿರ್ತಕ್ಕಂಥದ್ದು ಭರಣಿ ನಕ್ಷತ್ರ ಭರಣಿ ನಕ್ಷತ್ರದಲ್ಲಿ ವಿಶೇಷ ಏನಪ್ಪ ಅಂತಂದರೆ ಈ ದಿನ ಧರಣಿ ಆಳುವಂಥ ಯೋಗ ಫಲ ಅಂದರೆ ರಾಜಕಾರಣಿಗಳಿಗೆ ಮತ್ತು ಬಿಸ್ನೆಸ್ ಮ್ಯಾಗ್ನೆಟ್ಗಳಿಗೆ ಮತ್ತು ಯಾವುದಾದ್ರು ಒಂದು ಡೆವಲಪರ್ಸ್ಗಳಿಗೆ ಈ ಥರ ತುಂಬ ಪ್ರಶಸ್ತವಾಗಿರ್ತಕ್ಕಂಥ ದಿನ ಅಂತಲೇ ಹೇಳ್ಬೋದು ಈ ದಿನ ಅವರು ಏನಾದರೂ ಕೆಲಸ ಕಾರ್ಯಗಳನ್ನು ಅಚೀವ್ಮೆಂಟ್ ಮಾಡೋದಾದರೆ ಈ ದಿನ ಈ ಭರಣಿ ನಕ್ಷತ್ರದಲ್ಲಿ ಅದರಲ್ಲೂ ಆಷಾಢ ಮಾಸದಲ್ಲಿ ಇವತ್ತು ಶನಿವಾರ ದಿನ ಭರಣಿ ನಕ್ಷತ್ರದಲ್ಲಿ ಏನಾದರೂ ವ್ಯವಹಾರಗಳು ಮಾಡಿದ್ರೆ ಖಂಡಿತವಾಗೂ ಫಲ ಸಿಗುತ್ತೆ ಯಾಕಂದರೆ ಕೆಲವರು ಏನು ಮಾಡ್ತಾರೆ ಅಂದರೆ ಆಷಾಢ ಮಾಸದಲ್ಲಿ ಮಾಡೋದು ಬೇಡ ಡೆವಲಪರ್ಸ್ಗಳು ನಾವು ಏನು ಆಷಾಢ ಮಾಸದಲ್ಲಿ ಅಂತಾರೆ ಖಂಡಿತಾಗಿ ಈ ದಿನ ಭರಣಿ ನಕ್ಷತ್ರದಲ್ಲಿ ಧರಣಿ ಆಳುವಂಥ ಧರಣಿ ಅಂದರೆ ಭೂಮಿ ಆಳ್ತಕ್ಕಂಥದ್ದು ತುಂಬ ಟು ಡಬಲ್ಲು ತ್ರಿಬಲ್ಲು ಪೌರ್ ಈ ಥರ ಆಗ್ತಕ್ಕಂಥದ್ದು ದಿನೇ ದಿನೇ ಬೆಳೀತಕ್ಕಂಥದ್ದು ಮುಂದುವೇಳೆ ಈ ದಿನ ಹನ್ನೆರಡು ರಾಶಿ ಕಡೆ ಗಮನ ಕೊಡೋಣ ಬನ್ನಿ ಮೊದಲಿಗೆ ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡೋಣ ನಮ ಸೂರ್ಯಾಯ ಚಂದ್ರಾಯ ಚ ಬುಧು ಶುಕ್ರ ಶನಿ ಬೇಷ್ಚ ರಾಹುವೆ ಕೇತುವೆ ನಮಃ ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಗುರುವೇ ಸರ್ವಲೋಕಾನ ಬಿಜಸೆ ಭವರೋಗಿಣ್ ನಿಧೆಯೇ ಸರ್ವ ಶ್ರೀ ದಕ್ಷಿಣಾಮೂರ್ತೆಯೇ ನಮೋ ನಮಃ ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ ನನ್ನ ತಾಯಿ ಜಗನ್ಮಾತೆ ಸ್ವರೂಪಣಿಯಾಗಿರ್ತಕ್ಕಂಥ ರೇಣುಕ ಎಲ್ಲಮ್ಮ ಹಾಗೂ ಮಾದೇಶ್ವರನ ಮನಸ್ಸಿನಲ್ಲಿ ಧ್ಯಾನ ಮಾಡುತ್ತಾ ಈ ದಿನ ರಾಶಿ ರಾಶಿಗಳಿಗೆ ಮೊದಲನೇ ರಾಶಿಯಾಗಿರ್ತಕ್ಕಂಥದ್ದು ಮೇಷರಾಶಿ ಮೇಷರಾಶಿಗೆ ವಿಶ್ವಾಸವನ್ನು ಇಡಬೇಡಿ ಯಾರಿಗೆ ಆಗಲಿ ಕೆಲವ್ರಿಗೂ ಮಾತ್ರ ನಿನಗೆ ದ್ರೋಹ ಕೊಡ್ತಕ್ಕಂಥದ್ದು ಇವತ್ತು ಮೋಸ ಮಾಡ್ತಕ್ಕಂಥದ್ದು ತುಂಬ ಇವತ್ತು ಮೇಷರಾಶಿಯವರಿಗೆ ಅದರಲ್ಲೂ ಅಶ್ವಿನಿ ನಕ್ಷತ್ರ ಮತ್ತು ಕೃತಿಕಾ ನಕ್ಷತ್ರದವ್ರಿಗೆ ಭರಣಿ ನಕ್ಷತ್ರಕ್ಕೆ ಇವತ್ತು ಚೆನ್ನಾಗಿದೆ ಆದರೆ ಎರಡು ನಕ್ಷತ್ರಗಳಿಗೆ ಮಾತ್ರ ಅಷ್ಟೊಂದು ಚೆನ್ನಾಗಿರಲ್ಲ ವೃಷಭರಾಶಿಯವರಿಗೆ ಹೆಚ್ಚಿಗೆ ನಿಮಗೆ ಲಾಭ ತರ್ತಕ್ಕಂಥದ್ದು ಪ್ರಶಂಸೆ ಆಗ್ತಕ್ಕಂಥ ದಿನ ಈ ದಿನ ಮಿಥುನ ರಾಶಿಯವ್ರಿಗಂತೂ ಜಯ ಕಟ್ಟಿಟ್ಟ ಬುತ್ತೆ ನಿಮಗೆ ನೀವು ಪ್ರಯತ್ನ ಮಾಡಿ ಸುಮ್ಮನೆ ಕೂರಬೇಡಿ ಚೆನ್ನಾಗಾಗುತ್ತೆ ನೋಡಿ ಕಟಕರಾಶಿಯವ್ರಿಗಂತೂ ಇವತ್ತು ನಿಯಮ ಮೀರಿ ನಡೀತೀರಿ ನೀವು ಕೋಪಕ್ಕೆ ಉದ್ರೇಗಕ್ಕೆ ಒಳಗಾಗ್ತೀರಿ ಹಾಗಾಗಿ ದಯವಿಟ್ಟು ನೀವೆಲ್ಲರೂ ಕೂಡ ಈ ದಿನ ದಯವಿಟ್ಟು ಸ್ವಲ್ಪ ಮೌನದಿಂದ ಇದ್ದುಬಿಡಿ ಸಿಂಹರಾಶಿಯವರಿಗೆ ಆಸರೆ ಆಗ್ತಕ್ಕಂಥದ್ದು ಬೇರೆಯವ್ರಿಗೆ ಎಲ್ಪಿಂಗ್ ನೇಚರ್ ದಿನ ಈ ದಿನ ಕನ್ಯಾ ರಾಶಿಯವ್ರಿಗಂತೂ ಕಟ ಪ್ರಯಾಣದ ದಿನ ಅಂತಲೇ ಹೇಳ್ಬೋದು ಈ ದಿನ ತುಂಬ ಚೆನ್ನಾಗಿರ್ತಕ್ಕಂಥದ್ದು ಒಳ್ಳೊಳ್ಳೆ ಪುಣ್ಯಕ್ಷೇತ್ರಗಳಿಗೆ ಹೋಗ್ತಕ್ಕಂಥದ್ದು ತುಲಾರಾಶಿಯವರಿಗೆ ಕೀರ್ತಿ ಯಶಸ್ಸು ಲಾಭ ತರ್ತಕ್ಕಂಥ ದಿನ ವೃಶ್ಚಿಕ ರಾಶಿಯವ್ರಿಗಂತೂ ಬೇರೆಯವ್ರಿಗೆ ಹೆಲ್ಪಿಂಗ್ ನೇಚರ್ ಮಾಡ್ತೀರಿ ಉಪಕಾರವನ್ನು ಮಾಡ್ತೀರಿ ಈ ದಿನ ಧನುಷ್ ರಾಶಿಯವ್ರಿಗಂತೂ ಈ ದಿನ ತುಂಬ ಖುಷಿಯಾಗಿರ್ತೀರ ಆದಾಯ ದ್ವಿಗುಣ ಆಗ್ತಕ್ಕಂಥ ದಿನ ಒಂಟು ಡಬಲ್ ನೀವೇನು ಅಂದ್ಕೊಂಡಿರ್ತೀರ ಅದನ್ನು ನಡೆಸ್ಬಿಡ್ತೀರ ಅಷ್ಟು ಚಾಣಾಕ್ಷ ಇರ್ತಕ್ಕಂಥವ್ರು ನೀವು ಧನುಷು ರಾಶಿಯವರು ಈ ದಿನ ಮಕರ ರಾಶಿಯವರಿಗೆ ಜಯ ಕಟ್ಟಿಟ್ಟ ಬುತ್ತಿ ನಿಮ್ಗೆ ತುಂಬ ಚೆನ್ನಾಗಿರ್ತದೆ ಕುಂಭರಾಶಿಯವ್ರಿಗಂತೂ ಗೌರವ ಸ್ಥಾನಮಾನ ಸಿಗ್ತಕ್ಕಂಥ ದಿನ ಈ ದಿನ ತುಂಬ ಚೆನ್ನಾಗಿರ್ತಾರೆ ಮೀನ ರಾಶಿಯವ್ರಿಗಂತೂ ಈ ದಿನ ಗಳಿಕೆ ಆಗ್ತಕ್ಕಂಥದ್ದು ಕೂಡಿಟ್ಟ ಹಣವನ್ನು ದ್ವಿಗುಣ ಮಾಡ್ತಕ್ಕಂಥದ್ದು ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥದ್ದು ದಿನ ಈ ದಿನ ಹೀಗೆ ಹನ್ನೆರಡು ರಾಶಿಗಳಿಗೆ ಫಲಾಫಲಗಳುಂಟು ನನ್ನ ತಾಯಿ ಜಗನ್ಮಾತೆ ಸ್ವರೂಪಣಿಯಾಗಿರ್ತಕ್ಕಂಥ ರೇಣುಕಾ ಗಮ್ಮ ಹಾಗೂ ಮಲೈ ಮಾದೇಶ್ವರ ನಿಮ್ಮ ಜೀವನದಲ್ಲಿ ಸುಖ ಶಾಂತಿ ನಿಮ್ಮದೇ ಆರೋಗ್ಯ ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಉದೋ ಎಲ್ಲಮ್ಮ ಉದೋ ಎಲ್ಲಮ್ಮ ಉಗೇ ಮಾದಪ ಉಗೇ ಮಾದಪ ಲೋಕ ಸಮಸ್ತು ನೋಬ್ಬಂತ ಸಮುದು ಸರ್ವೇ ಜನ ಸಮುದು ಒಳ್ಳೆದಾಗ್ಲಿ ಶುಭವಾಗಲಿ ನಿಮ್ಮೆಲ್ಲರಿಗೂ ನೋಡಿದ್ರಲ್ಲ ಇಂದಿನ ಹನ್ನೆರಡು ರಾಶಿಗೆ ಯಾವೆಲ್ಲ ಫಲಾಫಲಗಳಿವೆ ಅಂತ ನಿಮ್ಗೆ ಸಮಸ್ಯೆಗಳಿದ್ರೆ ಖಂಡಿತ ಗುರುಗಳನ್ನ ಸಂಪರ್ಕ ಮಾಡಬಹುದು ಸ್ಕ್ರೀನ್ ಮೇಲೆ ಬರ್ತಾ ಇರುವಂತ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನ ಗುರುಗಳ ಹತ್ರ ಹೇಳ್ಕೊಳ್ಳಿ ಖಂಡಿತ ಗುರುಗಳು ಅದಕ್ಕೆ ಪರಿಹಾರವನ್ನ ಸೂಚಿಸ್ತಾರೆ ನೀವು ಪರಿಹಾರವನ್ನು ಅವ್ರ ಹತ್ರ ಕೇಳ್ಕೊಳ್ಳೋದಕ್ಕೆ ಯಾವುದೇ ರೀತಿಯಾದಂಥ ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ ಸಂಪೂರ್ಣವಾಗಿ ಉಚಿತವಾಗಿ ಎಲ್ಲ ಪರಿಹಾರಗಳನ್ನು ಗುರುಗಳು ತಿಳಿಸ್ಕೊಡ್ತಾರೆ ದಯವಿಟ್ಟು ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಥ್ಯಾಂಕ್ ಯು